ಹಾಯ್ ಎಲ್ಲರಿಗೂ ನಮಸ್ಕಾರ ರೀ, welcome back to my channel. ಸ್ನೇಹಿತರೆ, ನಾನು ಆಲ್ರೆಡಿ ಒಂದು ನಿನ್ನೆ ವಿಡಿಯೋ ಹಾಕಿದ್ದೆ ನೋಡಿರಿ. ಉಳಿದಂಥ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಈ ವಿಡಿಯೋದೊಳಗೆ ಶೇರ್ ಮಾಡಿ ಹಾಕಾಕತ್ತೀನಿ. ನೋಡಿರಿ, ಎಲ್ಲರೂ ವಿಡಿಯೋನ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ. ಸೊ ಬರ್ರಿ ಫ್ರೆಂಡ್ಸ, ಈ ವಿಡಿಯೋದೊಳಗೆ ಉಳಿದಂಥ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಯಾವ ಥರ ಹೋಗ್ತದೆ ಅಂತೇಳಿ ಕೇಸಿ ನೋಡಾಕತ್ರಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ, ಶೇರ, ಕಮೆಂಟನ್ನು ಕೂಡ ಮಾಡಿರಿ. blouse ತೊಗೊಳಕ ಬಂದೆ ನೋಡ್ರಿ ಇಲ್ಲಿ. ಹ್ಞೂ ನೋಡು, ಉಗುರು ನೋಡಿ, ನಿನ್ಗೆ ಎಷ್ಟು ಹೊಲ್ಸು ಮಾಡ್ಕೊಂಡು ನೋಡಿ.
मी करते. मम्मी, दीदी मला मारली तर माझं हे उघड निघलं होतं.
ಹ್ಞೂ ಕೆದ್ದಿ.
मी त्याला काढ घरी.
असं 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 काढून घ्यायला लागलं, उगूर निघलं, फेकून दिलं त्याला.
ಅಲ್ಲ, ಬಾಯಾಗ ಹೊಕ್ಕೋಬಾರ್ದು ಅದನ್ನ ಉಗುರು.
मी नाही केले.
ಹ್ಞೂ ಮನೆ ಸರಿ ಬಂದಾಗ ಇದನ್ನ ಇಲ್ಲೇ ಬಿಟ್ಟಿದ್ದೀನಿ ರೀ, ಹೊಲಸಾಗೈತಿ, ಅದಕ್ಕೆ ತೊಗೊಂಡೆ. ಒಗದಕ್ಕಾರ ಒಣಗ್ತದ ಅಂತೇಳಿ.
मग किचन सेट काय मम्मी, आम- आमचं घर आम्ही आमचं घर पूर्ण झालं.
ಪಪ್ಪನ ಕೂಡ ಪಪ್ಪನ ಕೂಡ. ಹ್ಞೂ ಹ್ಞೂ
उद्या होतं आमचं घर पूर्ण.
ಹ್ಞೂ ಹಾಂ, ಮತ್ತು ಅಲ್ಲೇ ಇರಮ್ಮ, ಇಲ್ಲಿ ಬರೋಣ.
मग आम्ही तिथं राहिलं जाता. तिथं
ಅಲ್ಲಿ ಬೇಡ, ಬಾಡಿಗೆ ಮನೆ ಬೇಡ ಅಲ್ಲಿ. ಯಾಕೆ ಅಲ್ಲಿ ಬೋರಾಗುತ್ತ?
मग बोर होत तिथं.
ಇಲ್ಲಿ
माझ्या बेडरूम मध्ये खेळणार आहे मी.
<laughs> ಬೆಡ್ರೂಮ ಬೆಡ್ರೂಮ ನೋಡ್ರಿ.
मग माझा बेडरूम कधी करत?
झालं की सगळं, मग अजून काय राहिलं?
माझं बेडरूम राहिलं.
हम्म
मम्मी, माझं बेडरूम नाही केलं.
हम्म हम्म
हा मम्मा, माझं बेडरूम नाही केलं.
हम्म झालं की पप्पा.
नाही केलं. माझं बेडरूम झालं.
ಅವ್ರದ್ದೇನ ಲೆಕ್ಕ ಇಸ್ ನಡ್ದದ್ರಿ ಅದ್ರದ, ಹಂಗಾಗಿ ಒಂದು ಹತ್ತು ನಿಮಿಷ ಕುಂದ್ರಿ ಅಂದಾರ. ಕೂತಿ ನೋಡ್ರಿ ಸದ್ಯಕ್ಕ. ಸಂಜಿನ ಆಯ್ತು ನೋಡ್ರಿ ಫ್ರೆಂಡ್ಸ, ಫ್ಯಾನ್ ಹಚ್ಕೊಳೋದು ಅದೆಲ್ಲ ಆಗಿದ್ರ.
मम्मी, जाता जाता आईस्क्रीम
ಹ್ಮ್ ಮತ್ತೆ ನೆಗಡಿ ಬರ್ಸೋಣಕ್ಕ ಬೇಡಪ್ಪ ಈಗ.
नाही.
ಸೊ ಇವಾಗ ಅಮೌಂಟನ್ನು ಪೇ ಮಾಡ್ಬೇಕ್ರಿ. ಕ್ಯಾಶ್ ತಂದಿಲ್ಲ, ಆನ್ಲೈನ್ದಾಗ ಕೊಟ್ರೆ ಆಯ್ತು ಅಂತೇಳಿ ಯಜಮಾನ್ರ ಅಮೌಂಟ್ ಹಾಕಿದಾರ್ರಿ. ಹಂಗಾಗಿ ಆನ್ಲೈನ್ ಕೊಡ್ಬೇಕಾ. ಸೊ ಬಿಲ್ಲ ಅದು ಮೊನ್ನೆ ಕನ್ಫ್ಯೂಸ್ ಆಗೈತೆ ನನಗನೆ, ತೋರಿಸ್ತೀನಿ ನಿಮಗೆ, ಫೋಟೋನು ಶೇರ್ ಮಾಡ್ತೀನಿ, ಕೇಳ್ತೀನಿ ಅವಾಗ ಎದ್ರದ್ದು ಅವ್ರಿಗೆ ಎದ್ರದ್ದು ಏನಂತೇಳಿ. ಸೊ ನೋಡಮ್ಮಂತೆ ಎಷ್ಟು ಹೇಳ್ತಾರಂತೇಳಿ. ಸೀರೆ ತೊಗೊಂಡು ಹೊಂಟಿದ್ದು ರೀ, ಸಣ್ಣಗೆ ನಡ್ಕೋತಾ ಮುಂದೆ ರಿಕ್ಷಾ ಹಿಡಿದ್ರೆ ಆಯ್ತು ಅಂತೇಳಿ ಮಲ್ಯಂಗುಡಿ ಬಲ್ಯಾಕ. ಸೊ ಇಲ್ಲೇ ಒಂದು ಸಣ್ಣದಾಗಿ ಇವಾಗ ಶುರು ಮಾಡ್ಯಾರಂತ್ರಿ, ಪಾನಿಪುರಿ, ರಗಡೆ ಪೆಟ್ಟಿಸ್, ಮಸಾಲೆ ಪಾಪಡ ಅಂತೇಳಿ. ಹಂಗಾಗಿ ನೋಡಿದ್ರೆ ಆಯ್ತು. ಇವ್ರಿಗೂ ಚಂತನ ಇಲ್ಲೇ ಅದಾರ. ಊಟ ಬರ ಊಟ ಮಾಡಿ ಬಂದಿದ್ದು ಬಿಡ್ರಿ, ಲೇಟ್ ಆಯ್ತಲ್ಲ ಈಗ ಮತ್ತೆ ಹೋಗೋದು. ಹನ್ನೆರಡು ಕುಂಡಿವಿ, ಈಗ ಆರು ಗಂಟೆ ಆಗಕ್ಕೆ ಬಂದೈತಿ. ಸೊ ಅದಕ್ಕಂತೇಳಿ ಮಸ್ತಾಗಿ ಇದು ಬಿಸಿ ಐತಿ ನೋಡ್ರಿ ಪಾನಿಪುರಿ, ತಣ್ಣಿಲ್ಲ, ಬಿಸಿ ಪಾನಿಪುರಿ ಐತಿ. ಹಿಂಗಾಗಿ ಈಗ ಮಳೆ ಬರೋ ಟೈಮಿಗೆ ಚೆನ್ನಾಗಂತ ಅನ್ಸುತ್ತೆ ಅಂತೇಳಿ ಅವನಿಗೆ ಒಂದು ಪ್ಲೇಟ್, ಆಕಿಗೆ ಒಂದು ಪ್ಲೇಟೆ ಕೊಡಿಸ್ಕೊಂಡು ತಿನ್ನಿಸ್ಕೊಂಡು ಹೋದ್ರಾಯ್ತು. ಪಾಪವು ಏನೇ ಹೆಚ್ಚು ಕೇಳಲ್ಲ, ಬಾ ಬೇಡಲ್ರಿ ನನ್ನ ಮಕ್ಕಳು ಅದಕ್ಕಂತೇಳಿ. ಚೌಕಸ್ ತಿನ್ನು ಹಂಗ್ಯಾಕ.
ಯಾರ ಮನೆಗಾರ ಇವ್ರು ನಾಲ್ಕು ದಿನ ಕಳ್ಸಿದ್ನಿ ಅಂದ್ರಿ ನಾಚ್ಕೊಂಡು ಉಪವಾಸ ಬಿದ್ದು ಬರ್ತಾವೆ ಇವು, ಹೊಟ್ಟೆ ತುಂಬ ಊಟ ಮಾಡಿ ಬರಲ್ಲ. ಇವ ಏನು ಮಾಡ್ತಾನೇನ್ರಿ ಗೊತ್ತಿಲ್ಲ. ಯಾರು ನಮ್ಮ ಕೂಡ ಬಂದಾಗಂತೂ ಕಾಂಪ್ರಮೈಸ್ ಮಾಡಲ್ಲವ, ಎಷ್ಟು ಬೇಕನ್ನಂತೆಲ್ಲ ಇದು ಮಾಡ್ತಾನೆ. ಈಕೆಂತರೂ ಇಲ್ರಿ, ನಾನು ಹಂಗಾದೇನು ಬಿಡ್ರಿ. ಯಾರ ನಮ್ಮ ಮನೆಯವ್ರು ಕೂಡ ನಮ್ಮ ಯಜಮಾನ್ರು ಕೂಡ ಹೋದ್ರೇ ಹೆಚ್ಚಿಗೆ ಏನಾದರೂ ಇನ್ನೊಂದು ಪ್ಲೇಟ್ ಕೊಡಿಸ್ರಿ ಅನ್ನಕನೇ ಒಂಥರ ಹೆದ್ರಿಕೆ ಬಂದಂಗೆ ಆಗುತ್ತೆ, ಏನರ ಅಂತಾರೆ ನೂರಕ್ಕೆ ಒಳ್ಕೋನಂತೆ. ಈಕೆನ ಹಂಗೆ ಮಾಡ್ತಾಳೆ. ಚಲೋ ಐತೆ ಚಲೋ ಐತೆ? ಇಲ್ಲ ಇಲ್ಲ, ಒಂದೊಂದು ಪ್ಲೇಟ್ ಸಾಕು. ಹಾಂ, ನಿನ್ನೆ ನೋಡ್ರಿ ವಿಡಿಯೋನ ಕಂಟಿನ್ಯೂ ಆಗಿ ತೊಗೊಳೋದಕ್ಕೆ ಆಗಲಿಲ್ಲ ಫ್ರೆಂಡ್ಸ. ಸೊ ಮನೆಗೆ ಬಂದ್ವಿ, ಮನೆಗೆ ಬಂದು ಆದ್ಮ್ಯಾಗ ಸುಸ್ತಾಗ್ಬಿಡ್ತು, ಲೇಟನ್ನು ಆಯ್ತು ನೋಡ್ರಿ. ಅದಕ್ಕಂತೇಳಿ ಸ್ವಲ್ಪ ಅಡುಗೆ ಮಾಡ್ಕೊಂಡು ಊಟ ಮಾಡೋಷ್ಟೊತ್ತಿಗೆ ರಗಡಾಯಿತು. ಮತ್ತು ಒಂದು ವಿಡಿಯೋನ ಎಡಿಟಿಂಗ್ ಮಾಡೋದಿತ್ತು, ಅದಿಷ್ಟು ಎಡಿಟಿಂಗ್ ಮಾಡಿ ಅದನ್ನು ಸೇವ್ ಕೊಟ್ಟು ಮತ್ತು ಮಕ್ಕೊಂಬಿಟ್ವಿ. ಸುಸ್ತು ಅಂದ್ರೆ ಸುಸ್ತು. ಅಲ್ಲಿ ಕೆಲಸ ಮಾಡುವಾಗ ಖುಷಿ ಇರುತ್ತೆ ರೀ, ಮಾಡುವಾಗ ಏನು ಅನಿಸಲ್ಲ. ಅಲ್ಲಿಂದ ಮಾಡಿ ಬಂದ ಮ್ಯಾಗಂತ್ರೂ ಹೇಳೋಕನೇ ಆಗಂಗಿಲ್ಲ. ಆ ಥರ ಮೈ ಒಜ್ಜದಂಗಾಗಿ ಬಡ್ದು ಒಕ್ಕಟ್ಟಂಗೆ ಅಂತಾರೆ ನೋಡ್ರಿ, ಆ ಥರ ಅಂತ ಅನ್ಸುತ್ತೆ. ಸೊ ಶ್ರಾವಣದನ್ನು ಸ್ವಚ್ಛ ಮಾಡ್ಕೋಬೇಕಾ. ಸೊ ಮೊನ್ನೆ ಎಲ್ಲ ಡಬ್ಬಿಗಳ ಮ್ಯಾಗಿನ ಟೋಪನೆಲ್ಲ ತಿಕ್ಕಿನಿ, ಅವೇನು ಕೈನೇ ಹಚ್ಚಿಲ್ರಿ. ಹಾಗಾಗಿ ಹಾಸಿಗೆಗಳು ಇಷ್ಟು ಇವತ್ತು ಒಗಿಬೇಕಂದೀನಿ, ಇವತ್ತು ಆಲ್ರೆಡಿ ಮಾಡಿ ಮಾಡೈತಿ. ಲಕ್ಷ್ಮಿ ಬೆಳಗ್ಗೆನೆ ಒಗದು ಹಾಕ್ಯಾಳ್ರಿ. ಸೊ ಇವಾಗ ನಾನು ಒಗಿಬೇಕಂತ ಅನ್ಕೊಂಡಿದ್ದೆ, ಬಟ್ ಮನೆ ಕಡೆ ಹೋಗೋದು ಕೆಲಸನೂ ಕೂಡ ಆಯ್ತು ನೋಡ್ರಿ. ಮತ್ತು ಇಲ್ಲಿ ಒಗದಕ್ಕೆ ಹೋದೆ ಮಳೆ ಬಂತು ಅಂದ್ರೆ ಮತ್ತೆ ಒಯ್ದು ಬಿಡ್ತಾವು, ಮತ್ತು ನಮಗೆ ಎಕ್ಸ್ಟ್ರಾ ಹಾಸಿಗೆನೂ ಜಾಸ್ತಿ ಇಲ್ಲ ಮನೆಯೊಳಗೆ. ಏನು ಮಾಡ್ಬೇಕಪ್ಪ ಅನ್ನಂಗೂ ಕೂಡ ಈಗ ಆಗಾಕತ್ತದ ನೋಡ್ರಿ. ಒಂದು ಎರಡು ಮೂರು ಅದಾವ್ರಿ ಎಕ್ಸ್ಟ್ರಾ ಇದ್ದುವ. ಈಗ ಪಿಲ್ಲನ್ ಸಂಬಂಧ ಹಳೆ ಕೌದಿನೂ ಒಕ್ಕಟಕ್ಕೆ ಆಗಿಲ್ಲ, ಒಕ್ಕಟ್ಟುವವ್ರಿ ಅವು ಯೂಸ್ ಮಾಡೋಕೆ ಅಷ್ಟೊಂದೇನು ಇದು ಇಲ್ಲ. ಬಟ್ ಇವನ್ ಸಂಬಂಧ ಈಗ ಸ್ವಲ್ಪ ಕಾಯ್ಕೊಂಡು ಇಟ್ಕೋಬೇಕಾಗೈತಿ. ಅವನ್ನ ಒಗೆದು ಹಾಕ್ಬೇಕು. ಸಾಬೂನು ಪುಡಿ ಇಲ್ರಿ, ಸಾಬೂನು ಪುಡಿ ತರಿಸ್ಕೋತೀನಿ. ಅದಕ್ಕಿಂತ ಮುಂಚೆಗೆ ಈಗ ನಾಷ್ಟ ಆಯಿತು, ಚಾನು ಆಯಿತು. ಅವ್ರ ಯಜಮಾನ್ರು ಕೂಡ ಅಂಗಡಿ ಕೆಲ್ಸಕ್ಕೆ ಹೋದರು. ನಿಂದೆಲ್ಲ ಆಗನ ಫೋನ್ ಹಚ್ಚು, ಮತ್ತಲ್ಲಿ ಕೆಲಸ ಮಾಡೋರಿಗೆ ಬಂದು ಹೇಳ್ತೀನಿ ನಾನು, ಅವ್ರು ಬರ್ತಾರ, ನೀ ಈ ಕಡೆಯಿಂದ ಹೋಗತ್ತಂದಾರ. ಹಂಗಾಗಿ ಇವತ್ತು ಪಿಲ್ಲುನ್ ಕಾಲು ಒಂದು ಸ್ವಲ್ಪ ಪರವಾಗಿಲ್ರಿ, ಆರಾಮ ಅಂತ ಅನ್ಸಕತ್ತದ. ಸೊ ಹಾಗಾಗಿ ಮತ್ತು ಇವತ್ತೂ ಬ್ಯಾಡ ಅಂತಂದ್ರೆ ಯಜಮಾನ್ರು, ಹಂಗಾಗಿ ಅವನಿಗೆ ಸಾಲಿ ಕಳ್ಸಿಲ್ಲ. ಮಗಳು ಹನ್ನೆರಡು ಗಂಟೆಗೆ ಹೋಗ್ತಾಳ್ರಿ. ಈಗ ನಾಷ್ಟ ಪಡ್ಡು ಮಾಡೀನಿ. ನಿನ್ನೆ ಇಲ್ಲಿಂದ ಹೋಗೋಕಿನ್ನ ಮುಂಚೆಕನೇ ಅಕ್ಕಿ ನೆನೆ ಇಟ್ಟಿದ್ದೆ, ಬಂದ್ಗುಟ್ಟನ ಅದೆಲ್ಲ ಅಡ್ಗೆ ಅದೆಲ್ಲ ಆಗಿ ಎಲ್ಲ ಮಿಕ್ಸಿ ಅದೆಲ್ಲ ಮಾಡಿಟ್ಟಿದ್ದೆ. ಪುಟಾಣಿನೂ ಖಾಲಿ ಆಗ್ಯಾವ್ರಿ, ಬರೀ ಕೊಬ್ಬರಿನ ಚಟ್ ಇದು ಸಾರಿ ಶೇಂಗಾ ಶೇಂಗಾ ಮತ್ತು ಬೆಳ್ಳುಳ್ಳಿ ಉಪ್ಪು ಹಸಿಮೆಣ್ಸಿನ್ಕಾಯಿ ಅಷ್ಟೇ ಚಟ್ನಿ ಮಾಡಿದ್ದೆ. ಮತ್ತು ಹಂಗಾನು ಹೋಗಲ್ ಪಡ್ಡ ಅದಕ್ಕಂತೇಳಿ ಮತ್ತು ಅದು ಚಲೋ ಆಗೈತಿ ಬಿಡ್ರಿ. ಚಹಾ ಕುಡ್ದು ಹೋದ್ರ ಅವರು, ಇನ್ನೊಂದು ಆಯಿತು. ಸೊ ಉಳ್ದಿದ್ದ ಕೆಲಸ ಮಾಡ್ಕೋಬೇಕು ಗಡ ಗಡ. ಈಗ ನೋಡ್ರಿ ಇಷ್ಟೊತ್ತನ ಸ್ವಲ್ಪ ಮಾಡಾಗ ಒಂದು ನಾಲ್ಕು ಹನಿ ಬಿದ್ದಂಗೆ ಆಯಿತು. ಈಗ ಮತ್ತೊಳ ಬಿಸಿಲು ಬೀಳಕತ್ತು. ಇದು ಹಿಂಗೆ ಆಗತ್ತೆ ರೀ. ಆಸ್ತನ ಪಟ್ ಪಟ ಅಂತ ಹಾಸಿಗೆ ಒಗೆದು ಹಾಕ್ಬಿಡ್ತೀನಿ. ಅಲ್ಲಿ ಹಾಸಿಗೆನ ತಂದಿಟ್ಟಿನಿ ರೀ. ನಿನ್ನೆ ಬಾಂಡೆ ತಿಕ್ಕಿದ್ದಿಲ್ಲ, ಒಗ್ಯಾಣನು ಒಗ್ದಿಲ್ಲ ರೀ. ಒಗ್ಯಾಣ ಸ್ವಲ್ಪ ಅದಾವು, ಬಟ್ ಬಾಂಡೆ ಎಷ್ಟಕ್ಕೊಂದು ಬಿದ್ದಾವ ನೋಡ್ರಿ. ಅದಕ್ಕಂತೇಳಿ ಬಾಂಡೆಗಳೆಲ್ಲನೂ ಕೂಡ ಪಟ ಪಟ ಅಂತೇಳಿ ತಿಕ್ಕೊಂಡು ಕೇಸಿ ಖಾಲಿ ಮಾಡಿ ಇದೆಲ್ಲ ಜಾಗ ಹುಡುಕೊಂಡು ಆಮೇಲೆ ಒಂದಿಷ್ಟು ಹಾಸಿಗೆಗಳ್ನ ಹಿಂಡಿ ಹಾಕ್ತೀನಿ ರೀ. ಅಲ್ಲಿವರೆಗೂ ಸ್ವಲ್ಪ ನೆನೆ ಇಡ್ತೀನಿ, ಸಾಬೂನು ಪುಡಿ ತರಿಸ್ಕೊಂಡು ನೆನೆ ಇಟ್ನಪ್ಪ ಅಂತಂದ್ರೆ ಅಲ್ಲಿವರೆಗೂ ಇದು ಬಾಂಡೆಯಾರ ತಿಕ್ಕೋತೀನಿ ಆ ಗ್ಯಾಪಿನೊಳಗೆ. ಬುತ್ತಿಗೇನು ರೀ ಕುಕ್ಕರ್ದೆಲ್ಲ ಇಲ್ಲೇ ತೊಳ್ಯಾಕೆ ಬಿದ್ದಾವು. ಸೊ ಅದಕ್ಕಂತೇಳಿ ಇಲ್ಲ ಇಲ್ಲೇ ಐತ್ರಿ ಕುಕ್ಕರ್, ಇದೆಲ್ಲ ತೊಳೆದೈತಿ. ಇದಕ್ಕೆ ಸದ್ಯಕ್ಕೆ ಏನು ಮಾಡ್ತಂದ್ರೆ ಇದಕ್ಕೆ ತೊಗರಿಬೇಳೆ ಕುದಿಯಕ್ಕೆ ಇಡ್ತೀನಿ ರೀ. ಸಾಂಬಾರು ಮಾಡಿದ್ನಿ ಅಂದ್ರೆ ಮಗಳು ದೋಸೆ ಸಾಂಬಾರು ಕಟ್ಕೊಂಡು ಹೋಗ್ತಾಳೆ. ಚಪಾತಿ ಅದಾವ್ರಿ ನೀನು ಇನ್ನೊಂದು ಸ್ವಲ್ಪ. ಸೊ ಚಪಾತಿ ಸಾ ಇದು ಯಜಮಾನ್ರು ಉಣ್ತಾರೆ ರೀ, ಸಾರು ಚಪಾತಿ ಅವ್ರಿಗೆ ಇಷ್ಟ, ಊಟ ಮಾಡ್ತಾರೆ ಅವರು. ಹಂಗಂತೇಳಿ ಮತ್ತು ಅಡ್ಗೆದಿಗೆ ಇದು ನೋಡ್ಕೊತ ಕೂತ್ನಿ ಅಂದ್ರೆ ಅಲ್ಲಿದ್ದು ಆಗಂಗಿಲ್ಲ ರೀ. ಈ ಕಡೆ ನಾನ ಮಾಡ್ಬೇಕು, ಆ ಕಡೆ ನಾನ ಮಾಡ್ಬೇಕು. ಯಜಮಾನ್ರಿ ಕೆಲ್ಸದಾಗ ರೀ ಓಪ್ಲಿಂಗ್ಕಿನ ಮುಂಚೆಗೆ ಒಂದು ಎರಡು ದಿನ ಅಡ್ವಾನ್ಸ್ ಅಷ್ಟೇ ಸುಟ್ಟಿ ತೊಗೊಂತಾರೆ ಅವರು. ಈಗ ನಾಲ್ಕೈದು ದಿನಗಟ್ಟಲೆ ಕೊಡೋದು ಭಾಳ ಕಡಿಮೆ ನೋಡ್ರಿ. ಈಗ ಸೀಸನ್ ಇರುತ್ತೆ, ಸೊ ಅಂಗಡಿಗೆ ಅರ್ಧಿ ಇರ್ತೈತಿ ಯಾವಾಗಲೂ ಅದೇ ಥರನೇ ಆತದ್ರಿ ಫ್ರೆಂಡ್ಸಲ್ಲಿ. ಬಟ್ ಅವ್ರು ಆಗಿಂದಾಗೆ ಎರಡು ದಿನ ಭಾಳ ಅಂದ್ರೆ ಮೂರು ದಿನ ತಲೆ ಹೊಡೆದೋಯ್ತು, ಆ ಥರ ಸುಟ್ಟಿ ತೊಗೊಂತಾರೆ. ಅದಕ್ಕಂತೇಳಿ ಈಗ ಮತ್ತು ನಾ ಓಡಾಡ್ಬೇಕು ನೋಡ್ರಿ. ಸೊ ಇಲ್ಲಿದು ಒಂದು ಕಡೆ ಮಾಡಕ್ಕೋರು ಒಂದು ಕಡೆ ಉಳ್ದ ಬಿಡ್ತೈತ್ರಿ, ಒಂದು ಮಾಡಿದ್ರೆ ಒಂದು ಉಳಿತೈತಿ ನೋಡ್ರಿ. ಒಬ್ಬರ ಆಗಿದ್ದೀವಲ್ಲ ಅದಕ್ಕಂತೇಳಿ ಇಷ್ಟ ಐತೆ ನೋಡ್ರಿ ಈ ದಿನದ ಲಾಗ. ಆಮೇಲೆ ಏನೈತಿ, ಕೆಲವರು ಒಳ್ಳೊಳ್ಳೆ ಕಮೆಂಟ್ ಮಾಡಿರಿ, ಎಲ್ಲರೂ ಪ್ರತಿಯೊಬ್ಬರು ಕಮೆಂಟ್ ಮಾಡಿರಿ. ಸೊ ಕೆಲವರು ನಮ್ದೊಬ್ಬರು ಸಿಸ್ಟರ್ ಅವ್ರು ಅಂದಿದ್ರಿ, ಸಾಮಾನುಗಳು ಅವ್ರು ನಾವು ಅದು ತೊಗೊಬಾರ್ದು ಇದು ತೊಗೋಬಾರ್ದು ಅನ್ನೋದು ಏನು ಇರಂಗಿಲ್ಲ ರೀ, ನಮಗೆ ಬೇಕಾಗಿರುವಂಥದ್ದು ನಾವು ತೊಗೋಬೋದ್ರಿ ಅಂತಲೂ ಕೂಡ ಹೇಳಿದಾರ. ಧನ್ಯವಾದಗಳು ರೀ. ಮತ್ತು ಇನ್ನೊಬ್ರು ಸಿಸ್ಟರು ಕಮೆಂಟ್ ಮಾಡ್ಯಾರ, ಅವ್ರದ್ದು ಏಳನೇ ತಾರೀಕಿಗೆ ಮನೆ opening ಐತಂತ. ಸೊ ಕಳ ಇದು ಸಮಯ ಏನದ ನೋಡ್ರಿ, ಕಳಸ ಅದು ಅದನ್ನು ಹೇಳ್ಯಾರ, ಅದು ಸಮಯ ಅನ್ಬಾರ್ದು ಅಂತೇಳಿ. ನಮ್ಮ ಕಡೆಗೆಲ್ಲ ಜಾಸ್ತಿ ಸಮಯನೇ ಅಂತಾರೆ ಅದಕ್ಕೆ ರೀ. ಈಗ ದೀಪದ ಕಂಬ ಅನ್ನೋದು ಸ್ವಲ್ಪ ಭಾಳ ಕಡಿಮೆನೇ. ನಾವು ಎಲ್ಲರೂ ಸ ಈ ಕಡೆನೂ ಸೊಲ್ಲಾಪುರ ಸೈಡೂ ಸಮಯನೇ ಅಂತಾರೆ ರೀ, ನಮ್ಮ ಕರ್ನಾಟಕದ ಕಡೆನೂ ಜಾಸ್ತಿ ಸಮಯನೇ ಅಂತಾರೆ ನೋಡ್ರಿ. ಹಂಗಾಗಿ ಕೆಲವು ಕಡೆ ಕೆಲವು ಥರ ಕರಿತಿರ್ತಾರೆ, ಅದನ್ನು ನಮ್ಗೆ ತಿಳ್ಕೊಂಡಂಗೆ ಆಯಿತು. ಮತ್ತೇನೈತಿ ಇಷ್ಟ ನೋಡ್ರಿ. ಮತ್ತು ಇನ್ನೊಂದು ಬೇರೆ ಏನಿಲ್ಲ. ಆಮೇಲೆ ಇನ್ನೊಬ್ಬರು ಕಮೆಂಟ್ ಮಾಡಿದರು, ನೀವು ವೆಸ್ಟರ್ನ್ ಟಾಯ್ಲೆಟ್ ಹಾಕ್ಕೋಬೇಕಾಗಿತ್ತು, ವಯಸ್ಸಾದವ್ರಿಗೆ ಅನುಕೂಲ ಆಕ್ಕಿತ್ತು ಅಂತೇಳಿ. ಈ ಸದ್ಯಕ್ಕೆ ಅದ್ರ ನೆಸೆಸಿಟಿ ಅಂತೂ ಇಲ್ಲ, ಹಾಕೋಬೇಕಾಗಿತ್ತು ಸ್ಟಾರ್ಟಿಂಗ, ನಮಗೂ ಅದು ಗೊತ್ತಾಗಲಿಲ್ಲ. ಬಟ್ ಮುಂದೆ ಯಾವಾಗಾದ್ರೂ ನೋಡ್ಕೊಂಡ್ರೆ ಆಯಿತು. ಅದು ಮೊದಲು ಅವ್ರು ಹಾಕಿದ್ಮ್ಯಾಗ ಒಂದು ಮಾತು ಹೇಳಿದ್ವಿ ಬಿಲ್ಡರ್ ಅವ್ರಿಗೆ ನಾವು, ಇಲ್ರಿ ಅದನ್ನ ಏನೈತೆ ನೀವು ತೆಗೆದು ನಮ್ಮದು
ವೆಸ್ಟರ್ನ್ ಹಾಕ್ಕೊಡ್ರಿ ಅಂತೇಳಿ. ಬಟ್ ಅವರು ನೀವು ಬೇಕಾದ್ರೆ ನೀವೇ ರೊಕ್ಕ ಕೊಟ್ಟು ತೊಗೊಂಬರ್ರಿ, ಹಾಕೋ ಹಾಕೋರಿ, ನಾವು ಹಾಕಂಗಿಲ್ಲ ಅಂತಂದ್ರೆ. ಈಗ ಏನಾದರೂ ಒಂದು ಮಾಡ್ಕೋಬೇಕಪ್ಪ ಅಂದ್ರೆ ಅದಕ್ಕೆ ಎಷ್ಟರ ರೊಕ್ಕನೇ ಬಡಿಬೇಕಾಗೈತಿ ಈಗ ನಾವು. ಅದಕ್ಕೆ ಈಗ ಬ್ಯಾಡ ಇರಲ್ಲಕ್ಕ, ಈಗ ನಾವೇ ಹಾಕೊಂಡು ಮಾಡ್ಕೊಡೋದಂದ್ರೆ ಇನ್ನೊಂದು ಸ್ವಲ್ಪ ದಿನ ಹೋಗ್ಲಿ, ಈಗ ಅವ್ರೇ ನಮಗೆ ಮಾಡ್ಕೊಟ್ಟಂಗೆ ಆಗುತ್ತೆ, ಬರೀ ಗಾಡಿ ಅಷ್ಟೇ ಮಾಡ್ಕೊಟ್ಟಂಗೆ ಆಗುತ್ತೆ ಅವ್ರಿಗೆ. ಅದಕ್ಕಿರಲಿ ಈಗ ಸದ್ಯಕ್ಕೂ ನಡಿತೈತಿ ಏನಿಲ್ಲ. ಮತ್ತು ಇನ್ನೊಂದು ನಮ್ಗೆ ಅದು ರೂಢಿನೇ ಇಲ್ಲ, ಸುರು ಮಾ ಅದೆಲ್ಲ ಯೂಸ್ ಮಾಡ್ದಂಗೆಲ್ಲ ರೂಢಿ ಬೀಳ್ಬೋದೇನೋ. ಆದ್ರೆ ನಮ್ಮ ಅತ್ತೆಯರಾಗಲಿ ನಾವಾಗಲಿ ನಮ್ಮ ಅವ್ವರಂಕುರಿ ಇದ್ದಿದ್ದು ಟಾಯ್ಲೆಟ್ದಾಗೆ, ಇಂಡಿಯನ್ ಟಾಯ್ಲೆಟ್ದಾಗೆ ಅವ್ರು ಭಾಳ ಇದು ಮಾಡ್ಕೊಳಲ್ಲ. ಇಲ್ಲಿ ಬಂದ್ರೆ ಆಪ್ಷನ್ ಇರಂಗಿಲ್ಲ ಅಂತ ಹೋಗ್ತಾರೆ. ಊರ ಕಡೆ ಎಲ್ಲ ಎಲ್ಲ ಬೈಲು ಕಡೆ ಅಂತಾರೆ ನೋಡ್ರಿ, ಆ ಥರನೇ ಇನ್ನು ಭಾಳ ಯೂಸ್ ಮಾಡುವಂಥದ್ದು. ಸೊ ಹಾಗಾಗಿ ಅದೂ ಒಳ್ಳೆ ಸಜೆಷನೇ, ಬಟ್ ನಮ್ಗದು ಸದ್ಯಕ್ಕೆ ಆಗಿಲ್ಲ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಅದು ಒಂದು ಎಲ್ಲ ನಿಮ್ಗೆ ಗೊತ್ತಿರುವಂಥ ಸಜೆಷನ್ ಕೊಡಕತ್ತೀರಿ, thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮನೆ opening ಬಗ್ಗೆನೂ ಅಷ್ಟೇ, ನಿಮ್ಗೆ ಸಿಂಪಲಾಗಿ ಓರಿ ಸಿಸ್ಟರ ಅಂತನೂ ನನಗೆ ಒಳ್ಳೆ ಥರ ಎಲ್ಲರೂ ಕೂಡ ಸಜೆಷನ್ ಕೊಟ್ಟಿರಿ. ನಾನು ಮೊದಲಿಂದ ಹೇಳ್ಕೊತ ಬಂದೀನಿ, ಜಾಸ್ತಿ ಆಡಂಬರ ಮಾಡೋಕ್ಕೆ ಹೋಗಲ್ಲ, ಸಿಂಪಲ್ಲಾಗಿಯೇ ಮಾಡ್ತೀವಿ. ಈ ಕಡೆ ಮಾಡಿಲ್ಲಾನು ಅನ್ ಅನ್ ಅನ್ನಂಗೆ ಆಗ್ಬಾರ್ದು, ಈ ಕಡೆ ಗ್ರ್ಯಾಂಡೂ ಆಗಿ ನಮ್ಗೆ ಜಾಸ್ತಿ ಸಾಲ ಮಾಡಿನೇ ಮನೆ ಮಾಡ್ಕೊಳಕತ್ತೀವಿ. ಮತ್ತು ಅದ್ರಾಗ ಹೆಚ್ಚಿಗೆ ಆಗ್ಬಾರ್ದು ಅನ್ನೋ ದೃಷ್ಟಿ ನಮ್ಮದು, ನಿಮ್ಮದು ಅದೇ ಉದ್ದೇಶ, ನಮ್ಮ ಮ್ಯಾಗಿನ ಕಾಳಜಿಗೆ ನೀವು ಹೇಳ್ತೀರಿ. ಸೊ ಎಲ್ಲರಿಗೂ thank you ಅಂತ ಹೇಳ್ತೀನಿ.
ಮತ್ತು ಇದು ನೆಕ್ಸ್ಟ್ ಡೇ ಇದು ವ್ಲಾಗ್ ಆಗಿರ್ತೈತೆ ನೋಡಿರಿ ಫ್ರೆಂಡ್ಸ. ಇದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ನೆ, ಇದೇ ವಿಡಿಯೋದೊಳಗನೆ ಅದನ್ನು ಆ್ಯಡ್ ಮಾಡಿ ಹಾಕಕತ್ತೀನಿ ನೋಡಿರಿ.
ಅಷ್ಟು ಕಸ ಬಾಂಡೆ ಒಗ್ಯಾಣ ಆಗ್ಯಾವ ಅಂತ ಅನ್ಕೋತೀನಿ. ನಮ್ಮದು ಲೇಟ್ ಐತ್ರಿ, ಯಾಕಂದ್ರೆ ವಿಪರೀತ ಮಳೆಯಿಂದಾಗಿ ಲೇಟ್ ಐತಿ. ಜೊತೆಗೆ ಹೊಸ ಮನೆ ಕಡೆ ಹೋಗೋದು ಬರೋದು ಈ ಥರ ಎಲ್ಲ ಕೆಲಸಗಳು ಇರೋದ್ರಿಂದ ಸ್ವಲ್ಪ ನಮ್ಗೆ ಮಾಡ್ಕೊಳಕ್ ಆಗಿರ್ಲಿಲ್ರಿ. ಮೊನ್ನೆ ಒಂದು ಸ್ವಲ್ಪ ಮ್ಯಾಗಿನ ಡಬ್ಬಿಗಳು ಟೊಪ್ಪನ ಎಲ್ಲ ತಿಕ್ಕಿನಿ, ಅವೇನು ವಾಪಸ್ಸಿಲ್ಲ, ಹಾಗೆ ಇಟ್ಟಿನಿ. ದಿನದ ಒಂಕರ್ ನನಗೆ ಒಂದಿನ ತಿಕ್ಕಿಲ್ಲ ಅಂದ್ರೆ ಮರ್ದಿನ ಎಲ್ಲ ತಿಕ್ಕಾಕ್ ಬಿದ್ದಿರ್ತಾವ. ಈ ಮಂತ್ಲಿ ರೇಷನ್ದು ಏನೈತಿ ನೋಡ್ರಿ, ಅದೇನೈತಿ ತಿಂಗಳ ತಿಂಗಳ ಒಂದ್ಸರಿ ತಿಕ್ಕಿ ಇಟ್ಟು ಬಿಡ್ತೀನಿ ನಾನು ಚಂದಾಗ ಒಣಗಿಸಿ ಎಲ್ಲ ಕಿರಾಣಿ ಮಾಲ್ ಹಾಕಿ. ಹಾಗಾಗಿ ಬಾಂಡೆಗಳು ಜಾಸ್ತಿ ಇದೆ, ನನಗೆ ಪ್ರೆಷರ್ ಇರಲಿಲ್ಲ. ಇನ್ನೊಂದು ಸ್ವಲ್ಪ ಪ್ಲಾಸ್ಟಿಕ್ ಅದಾವ್ರಿ, ಈಗ ನಾಳೆಗಾರ ತೊಗೊಂಡ್ ಬರ್ತಂತ ಅಂದಾರ ಯಜಮಾನ್ರು. ಕಿರಾಣಿ ಮಾಲೆಲ್ಲ ಖಾಲಿ ಆಗೈತಿ, ತರಿಸ್ಬೇಕು. ಹಂಗ ತಿಂಗ್ಳಿಗೆ ತುಂಬ್ತೀವಲ್ಲ ನಾವು, ಹಂಗಾಗಿ ಎಷ್ಟು ಬೇಕೋ ಅಷ್ಟು ತರಿಸ್ತೀನಿ ನಾನು. ಹಾಗಾಗಿ ಈಗ ನಿನ್ನೆ ಒಂದಿವ್ಸ ಹಾಸಿಗೆ ಒಗದಾಕಿನ್ರಿ, ಅವು ಒಣಗ್ಯಾವು, ಅವನ್ನ ಇನ್ನಿನ್ ಯೂಸ್ ಮಾಡೀವಿ. ಇವತ್ತೇನೈತಿ ಇವು ಪಿಲ್ಯಾಂದು ಉಚ್ಚೆ ಸಂಬಂಧ ಇವು ಯಾವಾಗ್ಲೂ ನಾನು ನಾರ್ಮಲ್ ದಿನದಾಗೂ ವಾರಕ್ಕೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಒಗದು ಹಾಕ ಹಾಕ್ತೀನಿ. ಸೊ ಈಗ ಎಷ್ಟೊತ್ತನ ಎರಡು ಹಾಸಿಗೆ ನೋಡ್ರಿ, ಇವು ಭಾಳ ದಪ್ಪದವು, ಒಣಗ್ತಾವ ಇಲ್ಲ ಅಂತೇಳಿ ನೀವು ಒಗದ್ ಹಾಕಿಲ್ಲ, ಇವತ್ತು ಒಗದ್ ಹಾಕಕತ್ತೀನಿ. ಯಾಕಂದ್ರೆ ಮತ್ತೆ ನಮ್ಮ ಮನೆಗೆ ಎಷ್ಟು ಹಾಸಿಗೆನೂ ಭಾಳ ಇಲ್ರಿ. ಈಗೆಲ್ಲ ಮಂದಿ ಅದು ಬರ್ತಾರಲ್ಲ ಮುಂದೆ opening, ಈಗ ಅದು ಒಗದಿಟ್ರ ಆಗುತ್ತೆ. ಮತ್ತು ಶ್ರಾವಣ ಐತೆ ನೋಡ್ರಿ, opening ಆಗತ್ತ ಅದನ್ನ ಆಗತ್ತ ಅಂತ ಹೇಳಿ ವಜ್ಜಿ ಭಾಳ ಎತ್ತದಿಲ್ರಿ ನನಗೆ. ಯಾಕಂದ್ರೆ ಗರ್ಭಕೋಶ ಸ್ವಲ್ಪ ಇದಾಗ್ತದ ನನಗೆ.
ಹಾಗಾಗಿ ಈಗ ಏನು ಮಾಡ್ಬೇಕ್ರಿ ಯಜಮಾನ್ರಿ, ಟೈಮ್ ಇಲ್ಲ ಪಾಪ, ಅವ್ರಿಗೂ ಅಡ್ಡಾಡಿ ಬ್ಯಾಸ್ರ ಅಂತ ಅನ್ಸಕತ್ತೈತಿ. ಹಾಗಾಗಿ ಈಗ ಮತ್ತು ನಮ್ಗೆ ಬಿಡುಗಡೆ ಇಲ್ರಿ, ಸಾವ್ಕಾಶಿನ ಮ್ಯಾಗ ಮಾಡಾಕತ್ತೀನಿ. ಅಂದ್ರೆ ನನ್ನಂದು ಲೆಕ್ಕಾಚಾರದ ಮ್ಯಾಗ ಮಾಡತ್ತೀನಿ, ಜಾಸ್ತಿ ಇದನ್ನು ಹೊಟ್ಟಿಗೂ ಪ್ರೆಷರ್ ಕೊಡ್ಲಾರ್ದಂಗ. ನೆನೆ ಇಟ್ಟೀನಿ ರೀ, ಕಾಲಿಲೇನೆ ತುಳ್ದೀನಿ. ಈಗ ಏನು ಮಾಡ್ತೀನಂದ್ರೆ ಇಷ್ಟ ಹಿಂಗೆ ಹಳವಾರು ತೊಗೊಂಡು ಹಿಂಗೆ ಹಾಕ್ತೀನಿ ಇಲ್ಲಿ ಗಾಡಿ ಮ್ಯಾಗ. ಮತ್ತು ಇದನ್ನೇನೈತಿ ಇಲ್ಲಿದಿಲ್ಲೇ ಇಷ್ಟ ಹಾಕ್ಬಿಡ್ತೀನಿ ರೀ. ಸೂಪರಾಗಿ ಸ್ವಚ್ಛ ಆಗೈತಿ ಅಂತ್ರಿ. ಈಗ ಒಂದು ಏಳು ಎಂಟು ಸರಿ ನೀರ ಕಾ ತುಳ್ದು ಮಾಡಿ ಹಾಕಿನಿ, ನೀರು ಜಾಂತಾವ್ರಿ. ಇನ್ನೊಂದು ಸ್ವಲ್ಪ ಗೊತ್ತಾಗನ ಮತ್ತು ಕಾಲಾಗ ಹಿಂಡಿ ಒಣ ಹಾಕ್ತೀನಿ, ಲಗುಟ್ ಒಣಗ್ತೈತಿ. ಇವತ್ತು ಮುಂಜೆ ಮುಂಜಾನೆ ವಿಡಿಯೋ ಶುರು ಮಾಡ್ಕೊಂಡಿನಿ. ನಾಷ್ಟಾ ಒಲ್ಲೆ ಅಂದ್ರೆ ಯಜಮಾನ್ರು. ಸೊ ಇವಾಗ ಚಹಾ ಬಿಸ್ಕಿಟ್ ಎಲ್ಲಾರ್ದು ಆಗೈತಿ ನೋಡ್ರಿ. ಸೊ ಇದು ನೆನೆ ಇಟ್ಟಿದ್ದೆ ಎದ್ಗುಟ್ಟೆ ನಾನು ಸ್ವಚ್ಛಗ ಸಾಬೂನು ಪುಡಿಯಾಗ ಸ್ವಲ್ಪ ಹೊತ್ತು ನೆಂದು ಅಂದ್ರೆ ಸ್ವಚ್ಛ ಆಗ್ತಾವ ಅಂತೇಳಿ. ಇವಾಗ ನೋಡ್ರಿ ಈಗ ಕಾಲಿಲೆಲ್ಲ ತುಳ್ದು ಕಸ ಪಸ ತುಳ್ದ್ನಂದ್ರೆ ಎಲ್ಲ ಹೊಲಸು ಬಿಟ್ಟು ಹೋಗ್ಬಿಡ್ತೈತ್ರಿ. ಹಾಗಾಗಿ ಈಗ ಇದಿಷ್ಟು ಇದೇ ಥರ ಮಾಡ್ತೀನಿ. ಮಾಡಿ ಇನ್ನು ಬೆಡ್ಶೀಟ್ಗಳು ಲೋಡಿನ ಮ್ಯಾಗಿನ ಕವರ ಇಂಥವೆಲ್ಲ ಅದಾವ್ರಿ. ಸ್ವಲ್ಪ ಪ್ಯಾಂಟು ಶರ್ಟ್ಗಳು ಅದಾವ ಯಜಮಾನ್ರಿ ಎಷ್ಟ, ಅವನ್ನೆಲ್ಲ ಸಾಬೂನು ಪುಡಿ ನೆನೆ ಇಡ್ತೀನಿ. ಸ್ವಲ್ಪ ಒಗ್ಯಾಣದೆಲ್ಲ ಕೆಲಸ ಮಾಡಿಕೊಂಡು ಮತ್ತು ಮಗಳಿಗೆ ಬುತ್ತಿ ಅದು ಮಾಡ್ಬೇಕ್ರಿ. ಓಕೆ, ಇದೇ ಥರ ವಿಡಿಯೋ ಮತ್ತೆ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡ್ತೀನಿ. ಸಪೋರ್ಟ್ ಮಾಡಿರಿ ವಿಡಿಯೋನ, ದಯವಿಟ್ಟು ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ದಮ್ ಹತ್ತಂಗೆ ಆಗತ್ತದ್ರಿ ಫ್ರೆಂಡ್ಸ ನನಗೆ. ಹಾಸಿಗೆ ಇದೆಲ್ಲ ಹಿಂಡಿ ಹಾಕಿ ವಜ್ಜಿ ಭಾಳ ಅದಾವ್ರಿ ಅವು. ಹಾಸ್ಕೊಳಾಗ ಬೆಚ್ಚಗೆ ಅನ್ಸುತ್ತೆ ರೀ ಈ ಥಂಡಿಗೆ ಮಳೆಗೆ ಒಗದಾಕಕ್ಕೆ ಹೈರಾಣ ನೋಡ್ರಿ. ಮತ್ತು ಹಂಗೆ ಎಷ್ಟಕ್ಕೊಂದು ಪ್ಯಾಂಟು ಶರ್ಟ್ಗಳು ಇದ್ದವು ರೀ, ಹಾಗಾಗಿ ಅವನು ಕೂಡ ಈಗ ನೆನೆ ಇಟ್ಟೀನಿ. ಸ್ವಲ್ಪ ನೆನೆ ಗೇಪಿನೊಳಗೆ ಅಡುಗೆ ಅದ್ರ ಮಾಡಿದ್ರಾಯ್ತು. ಮತ್ತು ಮಗಳಿಗೆ ಗೊತ್ತಾಗುತ್ತೆ ರೀ, ನಾಷ್ಟನೂ ಮಾಡಿಲ್ಲ. ಈಗ ಇದು ಡೈರೆಕ್ಟ್ ಅಡುಗೆ ಮಾಡಿ ಮತ್ತು ಬುತ್ತಿ ಕಟ್ಕೊಂಡು ಮತ್ತು ಅವ್ರು ಉಣ್ಬೇಕಲ್ರಿ, ಅದಕ್ಕಂತೇಳಿ ದಿನ ನಾಷ್ಟ ಮಾಡ್ತಿತ್ತು. ಸ್ವಲ್ಪ ಚಪಾತಿಗೆ ಒಂದು ಹತ್ತು ನಿಮಿಷ ಪಲ್ಯ ಮಾಡಿ ಚಪಾತಿ ಮಾಡಿದ್ರೆ ಹಾಕಿ ಹೋಗಿತ್ತು. ಇವತ್ತು ಇದು ಊಟ ಮಾಡ್ಬೇಕು ಹಂಗಂತೇಳಿ ಮತ್ತು ಲಗುಟನೆ ಪಲ್ಯ ಮಾಡಿ ನೋಡಿರಿ, ಸಬ್ಬಸ್ಗಿ ಸೊಪ್ಪಿನ ಪಲ್ಯ. ಸೊ ಈಗ ಪಟ ಪಟ ಚಪಾತಿ ಮಾಡಿಬಿಡ್ತೀನಿ ಫ್ರೆಂಡ್ಸ. ನೋಡಿರಿ ಸದ್ಯಕ್ಕೆ ಎಂಟು ಜೀನ್ಸ್ ಪ್ಯಾಂಟ್ಗಳು ಅದಾವ ರೀ ಯಜಮಾನ್ರು, ಜೀನ್ಸ್ ಪ್ಯಾಂಟ ಮತ್ತು ಎರಡು ಸಾದಾ ಪ್ಯಾಂಟ. ಸೊ ಇವಾಗ ಏನೈತೆ ನೋಡ್ರಿ, ಹಾಂ ಒಗೆದು ಹಾಕಿದ್ದೆ ಹೊರಗೆ, ಅರ್ಧಂಬರ್ಧ ಸ್ವಲ್ಪ ಗಾಳಿ ಆಡ್ದಂಗೆ ಆಗಿದ್ದು ನೋಡ್ರಿ. ಇಲ್ಲಿ ಏನಾಗ್ಬಿಡ್ತಂದ್ರೆ ಈಗ ನೋಡ್ರಿ ಬಿಸಿಲು ಬಿತ್ತಿರಿ, ಈಗ ಮಳೆ ಬರತ್ತಿತ್ತು. ಮಳೆ ಬರತ್ತದಂತೇಳಿ ಎಲ್ಲ ತೆಗೆದು ಹಾಕಿದ್ರೆ ಮತ್ತೆ ಇಷ್ಟು ಬಿಸಿಲು ಬಿತ್ತು ನೋಡ್ರಿ. ಏನಂತೀರಿ ಫ್ರೆಂಡ್ಸ್ ಇದಕ್ಕೆ ಸದ್ಯಕ್ಕೆ ಅಲ್ಲೊಂದು ಸ್ವಲ್ಪ ಬಕೆಟ್ನಾಗ ಒಗೆದಿಟ್ಟಿನ ಅರ್ಬಿನ, ಈಗ ಬಿಸಿಲು ಬಿತ್ತು ಒಂಥರ ಎಫರ್ಟ್ ಎಲ್ಲ ಹಾಳಾಯ್ತು ನೋಡ್ರಿ ಫ್ರೆಂಡ್ಸ. ಈಗ ಮತ್ತೆ ಒಳಗೆ ಹೊರಗೆ ಹಾಕ್ಬೇಕು ನೋಡ್ರಿ.
ಇವಾಗ ನೋಡ್ರಿ ಫ್ರೆಂಡ್ಸ್, ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಇದು ನಮ್ಮವ್ವರ ತವ್ರ ಮನೆದು ಅಲೆ ಹಬ್ಬದ ವಿಡಿಯೋ ನೋಡ್ರಿ. ಇದು ಮನ್ಮಂತ್ನಾಳ್ ಅಂತೇಳಿ. ಸೊ ಭಾಳ ಚಂದ ಮಾಡ್ತಾರೆ ರೀ ಅಲ್ಲಿನೂ ಆ ಊರಾಗೂ ಅಲೆ ಹಬ್ಬನ. ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಾಕತ್ತೀನಿ. ಸೊ ಮತ್ತು ನಾನು ಯಾವುದೇ ವಿಡಿಯೋ ಮಾಡಿರಲಿಲ್ಲ, ಹಾಗಾಗಿ ನೋಡಿ ಸಪೋರ್ಟ್ ಮಾಡಿರಿ.
ಎಲ್ಲೆತ್ತು ಇಲ್ಲೇ ಕುಂದ್ರಲ್ಲಿ ನೋಡಲ್ಲ, ಅಣ್ಣಾರ ನೋಡಲ್ಲ, ಇಲ್ಲೇ ಕುಂತಿನು. ತಗಿ ಹಿಂಗ್ ತಗಿ ಹಿಂಗ್ ತಗಿ ತಿನ್ನು.
ಓಕೆ ಫ್ರೆಂಡ್ಸ, ನಾನು ಮತ್ತೆ ಯಾವುದೇ ರೀತಿಯಾದಂಥ ವೀಡಿಯೋಗಳು ಮಾಡಿರಲಿಲ್ಲ. ಸೊ ಹಾಗಾಗಿ ಮತ್ತೇನು ಜಾಸ್ತಿ ಶೇರ್ ಮಾಡೋಕ್ಕಾಗಿಲ್ಲ. ಸಪೋರ್ಟ್ ಮಾಡಿರೋಂಥ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.